ಕುಂಭಮೇಳಕ್ಕೆ ಮಾಡ್ಕೊಂಡು ಬಂದಿದ್ದೀನಿ. It is not a communal issue.
ಅಲ್ಲಿ ಭ್ರಷ್ಟಾಚಾರ ಬೇರೆ ಯಾರಾದ್ರೂ ಕೂಡ ಚರ್ಚೆ, ನೀವು ಯಾಕೆ ಸರ್ ಚರ್ಚೆ ಆಗುತ್ತೆ ಅಂತಂದ್ರೆ ನೀವು ಮೋರ್ ಸ್ಟ್ರಾಂಗ್ ಇದ್ದೀರಾ, ಅದಕ್ಕೆ ಚರ್ಚೆ ಮಾಡ್ತಾ ಇದಾರೆ ಅಂತ.
ಎಲ್ಲ ನಾನು ನಾನು ಎಲ್ಲ ಮಾತಾಡೋಕೆ ಹೋಗೋದಿಲ್ಲ. ಕುಂಭಮೇಳ, ನಮ್ಮ ನೀರು, ಗಂಗಾ ಜಲ, ಕಾವೇರಿ, ಇವೆಲ್ಲ ನಮ್ಮ ಪವಿತ್ರವಾದಂಥ ನದಿಗಳು. ಅದು ಏನೋ ಮೊದಲಿಂದ ಕೂಡ ಒಂದು ಪದ್ಧತಿ ಅವರವರ ಧರ್ಮದಲ್ಲಿ ನಡ್ಕೊಂಡು ಬಂದಿದೆ.
ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ನಾವು ಮಾತಾಡಿದ್ವಿ.
ಅಷ್ಟು ಬಿಟ್ಟು ಅದ್ರಲ್ಲಿ ಯಾವ ರಾಜಕಾರಣ ಇಲ್ಲ, ಯಾವ ರಾಜಕಾರಣ ಬೆಳೆಸ್ಕೊಂಡು ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ, ಇದರಿಂದ ಪೊಲಿಟಿಕಲೈಸ್ ಮಾಡ್ಕೊಳ್ಬಾರ್ದು ಅಂತ.
ಅದ್ಭುತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ.
ಈ ಗಣೇಶನ ಹಬ್ಬ ಮಾಡ್ತಾ ಇದೀವಪ್ಪ, ಏನೇ ಶಿವರಾತ್ರಿ ಹಬ್ಬ ಮಾಡ್ತಾ ಇದೀವಿ. ಈಗ ನಮ್ಮ ಸ್ಪೀಕರ್ ಅವರು ಕುಂಭಮೇಳಕ್ಕೆ ಬಂದಿದ್ರು.
ಈಗಾಗಲೇ ಶ್ರೀ ಅಮಿತ್ ನಾಡೆ ಮತ್ತು ತಂಡದವರು ವಾದ್ಯ ಸಂಗೀತದ ಮೂಲಕ ಕೆಲವೇ ನಿಮಿಷಗಳಲ್ಲಿ ನಮ್ಮನ್ನು ರಂಜಿಸಲಿದ್ದಾರೆ.
ಸ್ಪೀಕರ್ ಹೇಳೋದು ಕುಂಭಮೇಳಕ್ಕೆ ಹೋಗ್ಬೇಕು ಡಿಕ್ಕಿ ಅಂತ. ನನಗೆ ಪರ್ಸನಲ್ ಆಗಿ ಡೆಪ್ಟಿ ಇವರು ಫೈನಾನ್ಸ್ ಮಿನಿಸ್ಟರ್, ಟೂರಿಸಂ ಮಿನಿಸ್ಟರ್ ಬಂದು ನಂಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಈ ವಾದ್ಯ ಸಂಗೀತದ ನಂತರ ಶ್ರೀಮತಿ ಮಾನಸ ಜೋಶಿ ಅವರಿಂದ ಕಥಕ್ ನೃತ್ಯದ ಪ್ರಸ್ತುತಿ ಇರುತ್ತೆ ಹಾಗೂ ಆನಂತರ ಸುಗಮ ಸಂಗೀತವನ್ನ, ಕನ್ನಡ ಗೀತೆಗಳ ಗಾಯನವನ್ನ ಶ್ರೀಮತಿ ಸುನೀತಾ, ಶ್ರೀಮತಿ ಸುಪ್ರಿಯಾ ಆಶಾ ಹಾಗೂ ಶ್ರೀಮತಿ ಮಂಗಳಾರಾಣಿ ಹಾಗೂ ತಂಡದವರು ಪ್ರಸ್ತುತಪಡಿಸಲಿದ್ದಾರೆ.
ನಾನು ಅಲ್ಲಿ ಆರ್ಗನೈಸೇಷನ್ ನೋಡ್ಕೊಂಡು ಬಂದಿದ್ದೀನಿ, ಹೆಂಗೆ ಆರ್ಗನೈಸೇಷನ್ ಮಾಡೋದು. ನಿನ್ನೆನೂ ಅಷ್ಟೇ, ನಿನ್ನೆನೂ ಕೂಡ ನಾನು ಹೋಗಿದ್ನಲ್ಲ, ಅಲ್ಲೂ ಕೂಡ ಆರತಿ, ಕೆಲವು ಆರತಿ ಬಗ್ಗೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಕಾವೇರಿ ಆರತಿ ಮಾಡಬೇಕು ಅಂತಿದ್ದೀವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ತಿಳ್ಕೊಂಡು ಬಂದಿದ್ದೀವಿ. ಸಿ ಟ್ರಾವೆಲ್ಲು ಮತ್ತೊಂದು ವಿಚಾರ ಎಲ್ಲ ಅನುಭವ ನೋಡ್ದಾಗ, ಕಣ್ಣಲ್ಲಿ ನೋಡಿದಾಗೆ ಗೊತ್ತಾಗುವಂಥ ವಿಚಾರ.
ಹೊರಗಡೆ ಇರತಕ್ಕಂಥ ಎಲ್ಲ ಬಂಧುಗಳು ಹೊರಗಡೆ ಬಂದು ಆಸೀನರಾಗಬೇಕಾಗಿ ಕೋರಿಕೆ.
ಕಾಂಗ್ರೆಸ್ನಲ್ಲೇ ವಿರೋಧ ಆಗ್ತಿದೆ.
ಕಾರ್ಯಕ್ರಮ ಕೆಲವೇ ನಿಮಿಷಗಳಲ್ಲಿ
ನಿನ್ನೆ ಈಶಾ ಫೌಂಡೇಶನ್
ನೋಡ್ರಿ, ಸಾವಿರ ವಿರೋಧ ಮಾಡ್ಲಿ ರೀ, ಸಾವಿರ ಜನ ವಿರೋಧ ಮಾಡ್ಲಿ, ನನ್ನ ನಂಬಿಕೆ.
ವೇದಿಕೆ ಸಜ್ಜಾದ ನಂತರ ಪ್ರಾರಂಭ ಆಗುತ್ತೆ.
ಈಗ ನಾನು ನೋಡೋಕೆರೆ ಮಠಕ್ಕೆ ಹೋಗ್ತೀನಿ, ನಮ್ಮವರೇ ಕೇಳ್ತಾರೆ, ನಮ್ಮ ಮಠಕ್ಕೆ ಬರಲ್ಲ ನೀನು, ಅಲ್ಲಿಗೆ ಹೋಗ್ತಾ ಇದೀಯ ನೀನು ಅಂತ. It is my belief. ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಈಗ ನನ್ಗೆ ನನ್ನ ಕ್ಷೇತ್ರದಲ್ಲಿ ನನಗೆ ಓಟ್ ಹಾಕ್ದವರೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಪ್ಪ, ನೈಂಟಿ ಪರ್ಸೆಂಟ್ ಓಟ್ ಹಾಕ್ತಾರೆ. ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನ್ಗೆ ಓಟ್ ಹಾಕ್ತಾರೆ, ಗೊತ್ತಾ ನಿಮಗೆ? ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣ್ಸ್ ನನ್ನ ಕ್ಷೇತ್ರದಲ್ಲಿ ಓಟ್. ಹಂಗಾರೆ ಬಿ ಬ್ರಾಹ್ಮಣರೆಲ್ಲ ಬಿ ಜೆ ಪಿ ಅಂತ ಮಾಡ್ಬಿಡಕ್ಕಾಗ್ತದ? It's not possible. ಹೆಂಗ್ ಗೊತ್ತು? ಯಾರು ಗೊತ್ತಿಲ್ಲ. ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ. ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋದು. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎಲ್ಲ ಪಾರ್ಟಿ, ಕಾಂಗ್ರೆಸ್ ಧರ್ಮ ಅಂದ್ರೆ ಎಲ್ಲರೂ ಧರ್ಮ.
ಪಕ್ಷ ಬೇರೆ, ನಿಮ್ಮ ನಿಮ್ಮ ಆಚಾರ ವಿಚಾರಗಳು ಬೇರೆ.
ಸರ್, ಹಿಂದೆ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ರಲ್ಲ ಸರ್.
ನಮ್ಮ ನಮ್ಮ ಪಕ್ಷದಲ್ಲೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ನಮ್ಮ ಪಕ್ಷದ ವಿಚಾರ. ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲಾ ಧರ್ಮದವ್ರಿಗೂ ಲೆಕ್ಕ ಹಾಕಿ ನಾವು ಕೊಡೋದು. ಸಿ ಈಗ ಸರ್ಕಾರ, ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ, ಇಲ್ಲಿ ಡೆಪ್ಟಿ ಸಿ ಎಂ ನಿಂತಿದ್ದೀನಿ. ಧಾರ್ಮಿಕ ದತ್ತಿ ಇಲಾಖೆನ ಮುಚ್ಚಿಬಿಡಿ ಮತ್ತೆ ವಕ್ಫ್ ಬೋರ್ಡ್ನ ಮುಚ್ಚಿಬಿಡಿ ಮತ್ತೆ. ಬಿಜೆಪಿ ಅವ್ರು ಯಾಕೆ ಧಾರ್ಮಿಕ ವಕ್ಫ್ ಬೋರ್ಡ್ನ ಮುಚ್ಚಕ್ಕಾಗ್ಲಿಲ್ಲ? ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ನ ಯಾಕೆ ಮುಚ್ಚಕ್ಕಾಗ್ಲಿಲ್ಲ ಅವ್ರ ಕೈಲಿ? ಒಂದ್ ಸೀಟ್ ಕೊಡದೇ ಇರ್ಬೋದು ಅವರು, ಮುಸ್ಲಿಮ್ಸ್ಗೂ ಕೊಡದೇ ಇರ್ಬೋದು, ಕ್ರಿಶ್ಚಿಯನ್ಸ್ಗೂ ಕೊಡದೇ ಇರ್ಬೋದು. But why they did not close? That is the constitution right. ಈ ದೇಶದಲ್ಲಿ ಎಲ್ಲಾ ವರ್ಗದವರು, ಈಗ ಅವ್ರು ಬೇರೆ ನೀರು ಕುಡಿತಾರ, ನಾನು ಬೇರೆ ನೀರು ಕುಡಿತೀನ? ಈ ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಧರ್ಮ ಇದೆಯಾ? ಹಾ, ಗಾಳಿಗೆ ಯಾರಿಗೂ ಇಲ್ಲ.
ಸಾಫ್ಟ್ ಇದ್ದು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅನ್ನುವಂಥದ್ದು.
ನೋ ಸಿ ಅದ್ ನೋಡ್ರಿ, ಹಿಂದೆ ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಪಾಂಚಜನ್ಯ ಅಂತ ಹೆಸರಿಟ್ಟೆ ನಾನು.
ಕಾಂಗ್ರೆಸ್ನವರು ಹಿಂದೂ ವಿರೋಧಿಗಳು ಅಂತ ಒಂದು ಭಾವನೆ ಇತ್ತು.
ಪಾಂಚಜನ್ಯ ಯಾತ್ರೆ ಮಾಡಿದೆ. ಸಿದ್ದರಾಮಯ್ಯನ ಕೈಲಿ, ಇವರು ನಮ್ಮ ಸಿ ಎಂ ಲಿಂಗಪ್ಪನ ಕೈಲಿ ಶಂಕ ಊದ್ದೆ. ಕೆಲವರೆಲ್ಲ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಹೇಳಿದ್ರು, ಪಾಂಚಜನ್ಯ ಅಂತ ಅಂದ್ರೆ ಬಿಜೆಪಿದು ಪೇಪರ್ ಇದು ಆರ್ ಎಸ್ ಎಸ್ ಅದು ಪತ್ರಿಕೆನ ಮೌತ್ ಪೀಸು ಅಂತ ಅಂದ್ಬಿಟ್ಟು ಒಂದು ಕಂಪ್ಲೇಂಟ್ ಹೇಳಿದ್ರು. ಏನ್ ಹಂಗಂತ ಎಲ್ಲರಿಗೂ ನಾವು ಬರ್ಕೊಟ್ಬಿಟ್ಟಿದೀವ ಆರ್ ಎಸ್ ಎಸ್ ಅವ್ರಿಗೆ, ನಿಮ್ಗೆ ಬಿಜೆಪಿ ಅವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ, ಬರೀ ನಮ್ದು ಇದು ಅಂತ? ನೋ. ಈಗ ಸಿದ್ದರಾಮಯ್ಯ ಅವ್ರ ಹೆಸರನ್ನ ಯಾರು ಚೇಂಜ್ ಮಾಡೋಕ್ಕಾಗ್ತದ? ಅವ್ರ ಅಪ್ಪ ಅಮ್ಮ ಹೆಸರು ಇಟ್ಟಿದ್ದನ್ನ ಚೇಂಜ್ ಮಾಡೋಕ್ಕಾಗ್ತದ? ನನ್ನ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದ?
ಹಿಂದುತ್ವನ ಕ್ಲೇಮ್ ಮಾಡ್ತಾ ಇದ್ದಾರೆ.
ಸಿ, ನಮ್ಮ ರಾಹುಲ್ ಗಾಂಧಿ, ಅವರ್ ರಾಹುಲ್ ಗಾಂಧಿ, ಅವ್ರ leader, you know is one of the greatest Shivabhakta. Rahul Gandhi took Diksha in in Karnataka, in Murugha Math. It is his belief. He has gone to north, ಯಾವುದು ಕೇದಾರ್ನಾಥ್. ಕೇದಾರ್ನಾಥ್ ಅಲ್ಲಿ ನಮ್ಮ ಕರ್ನಾಟಕದವರು ನಮ್ಮ ಸ್ವಾಮಿಗಳು ಗೊತ್ತಾ ಕೇದಾರ್ನಾಥ್.
ಸರ್, ಈಗ ಬೆಂಗಳೂರು ಬಗ್ಗೆ ಆ, ಅಂತಾರಾಷ್ಟ್ರೀಯ ಮಟ್ಟದ ಚರ್ಚೆ ಆಗ್ತಿದೆ.
ಅಂದ್ರೆ ಹಿಂದುತ್ವನ ಕ್ಲೇಮ್ ಮಾಡ್ತಾ ಇದ್ದಾರೆ.
ತಾವು ಬೆಂಗಳೂರಿನ ಇನ್ಚಾರ್ಜ್ ಇದ್ದಂತ ಮನುಷ್ಯ, ನೀವೇ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾ ಇದ್ದೀರಾ ಅನ್ನೋದು.
ಎಲ್ಲ ನಿನ್ನೆ ಮೊನ್ನೆ ಮಾತಾಡಿದ್ದೀನಿ, ನಡೀರಿ ಅಸೆಂಬ್ಲಿಲಿ.
ಸರ್, ಇನ್ನೊಂದು ಸರ್, ಆಲ್ಮಟ್ಟಿ.
ಆ ಮಾತಾಡೋರೆಲ್ಲ ಸ ಹೇಳೋದವರೆಲ್ಲ ಅಸೆಂಬ್ಲಿಲಿ ಬಂದು
ಅದೇ ಸರ್, ಬೆಂಗಳೂರಿನ ಚೂರ್ ಚೂರ್ ಮಾಡಕ್ ಹೊರಟಿದ್ದೀರಿ ನೀವು ಅಂತ.
ಅದೆಲ್ಲ ಅಸೆಂಬ್ಲಿ ಮಾತಾಡ್ಲಿ ನಡೀರಿ.
ಸರ್, ಇನ್ನೊಂದು ಆಲ್ಮಟ್ಟಿ ಸರ್, ಆಲ್ಮಟ್ಟಿ ಇದೆ ಸರ್, ಆಲ್ಮಟ್ಟಿ ನೀರು.
ಸೃಷ್ಟಿ ಮಾಡಿದ್ದಾರೆ,
ಕ್ಯಾಮ್ರಾ ಹಿಂದೆ ತಗೋಮ್ಮ, ಹಿಂದೆ ತಗೊಳ್ಳಿ.
ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಿಂದೆ ಹೇಳೋರು ನಮ್ಮ ಮೇಟ್ಗಳು, ಒಬ್ಬ ಲೀಡರು ಲೀಡರ್ ಆಗ್ತಾನೆ.
ಅದಕ್ಕೆ ಫ್ರೇಮ್ ಇಲ್ಲ ಅಂದ್ಬಿಟ್ಟು ಮುಂದೆ ಇಟ್ಬಿಟ್ರೆ.
ಏನ್ ಮಾಡಕ್ಕಾಗುತ್ತಲ್ಲಿ?
ಯಾರು ಓದ್ತಾನೆ, ಯಾರು ಚೆನ್ನಾಗಿ ಮಾತಾಡ್ತಾನೆ ಅವನ್ ನಾಯಕನ ಆಗ್ತಾನೆ. ಅದಕ್ಕೆಲ್ಲ ಒಂದು ಹೊಸ ಪುಷ್ಟಿಯನ್ನ ಇವತ್ತು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇದನ್ನ ಯಾವಾಗಲೂ ಕೂಡ ಒಂದು ಸರ್ಕಾರ ಆದೇಶ ಮಾಡಿ ಇದನ್ನ ಮುಂದುವರ್ಸ್ಕೊಂಡು ಹೋಗೋಕೆ ಪ್ರತಿ ವರ್ಷ ಕೂಡ ಇಲ್ಲೊಂದು ಪುಸ್ತಕ ಮಸ್ತಕದ ಒಂದು ಜಾತ್ರೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ತದೆ, ಎಲ್ಲ ವರ್ಗಕ್ಕೂ ಕೂಡ ಒಳ್ಳೇದಾಗ್ತದೆ. ಅವರವರ ಆಚಾರ ವಿಚಾರಗಳನ್ನ ಪುಸ್ತಕದಲ್ಲಿ ಬರೆದು ಅವರು ಪ್ರಚಾರ ಮಾಡ್ಕೊಳ್ಳಿಕ್ಕೆ, ಸಮಾಜ ಕೂಡ ಬೆಳಿಲಿಕ್ಕೆ ಒಂದು ಅವಕಾಶ ಇವತ್ತು ಮಾಡಿ.
ಸರ್, ನಿನ್ನೆ ನೀವು ಹೋಗಿದ್ದು ಪ್ರೋಗ್ರಾಮ್, ಈಶಾ ಪ್ರೋಗ್ರಾಮ್, ದೊಡ್ಡ ಮಟ್ಟದ ಚರ್ಚೆಗಳು, ವಿರೋಧ ಪರ ಚರ್ಚೆಗಳು ಆಗ್ತಿದ್ದಾವೆ.
ಎ I C C ಕಾರ್ಯದರ್ಶಿ ಪಿ ವಿ ಮೋಹನ್ ಅವರು ಟ್ವೀಟ್ ಮಾಡಿದ್ದಾರೆ.
Amit Shah ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ಕಾಂಗ್ರೆಸ್ನಲ್ಲೇ ವಿರೋಧಗಳು ಕೂಡ ಕಡೆ ಬರ್ತಾ ಇದ್ದಾವೆ ಅನ್ನೋದು.
ನಿಮ್ಮ ಪಕ್ಷದ ನಾಯಕನಾದ್ರೂ ಟ್ವೀಟ್ ಮಾಡಿದ್ರೆ ಮೆಸೇಜ್ ಹಾಕಿದ್ದಾರೆ.
ಏ ಹೈಕಮಾಂಡ್ ದೊಡ್ಡ ಲೀಡರ್ಗಳಿಗೆಲ್ಲ ನಾವು ಉತ್ತರ ಕೊಡಕ್ ಹೋಗಲ್ಲ.
ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕಾಮೆಂಟ್ ಮಾಡಿದ
ಸರ್, ಈ ಕಡೆ ಈ ಕಡೆ ಸರ್, ಈ ಕಡೆ.
ನೋಡಪ್ಪ,
ಸಂದರ್ಭದಲ್ಲಿ
ನಾನು ಹೋಗಿರೋದು ಶಿವರಾತ್ರಿ, ಶಿವನ್ ರಾತ್ರಿ. ಇದು ನನ್ನ ಸ್ವಂತ ಬಿಲೀಫು. ಯಾರು ಟ್ವೀಟ್ ಮಾಡ್ತಾರೆ, ಯಾರು ಮಾಡ್ತಾರೆ ಅನ್ನೋದಕ್ಕೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ.
ಅಲ್ಲ, ಬಿಜೆಪಿ ಇದನ್ನ ಬಿಜೆಪಿ ಇದನ್ನ ಪ್ರಶ್ನೆ ಮಾಡ್ತಾರೆ.
ಯಾರ್ ಸಿ, ನನಗೆ ಯಾವ ಬಿಜೆಪಿ ಸ್ವಾಗತನೂ ಬೇಡ, ಕಾಂಗ್ರೆಸ್ ಅವ್ರ ಸ್ವಾಗತನೂ ಮಾಡೋದು ಬೇಡ.
ಕ್ಯಾಮ್ರಾಮನ್ ಬಿಡ್ಬಿಡಿ.
ನೀವು ನನ್ನ ಬಗ್ಗೆ ಮಾತಾಡೋದ್ರ ಅವಶ್ಯಕತೆನೂ ಇಲ್ಲ. ಇದು ನನ್ನ ವೈಯಕ್ತಿಕವಾದ ನಂಬಿಕೆ.
ಸರ್, ರಾಹುಲ್ ಗಾಂಧಿ ಸದ್ಗುರು ಅವರು ರಾಹುಲ್ ಗಾಂಧಿ ಬಗ್ಗೆ ಕಾಮೆಂಟ್ ಮಾಡಿದ್ರು ಅಂತ ಅನ್ನೋದು ವಿಚಾರ ಸರ್ ಪ್ರಮುಖವಾಗಿ.
ಏ, ನನಗವೆಲ್ಲ ಗೊತ್ತಿಲ್ಲ.
ए रजा, ಯಾಕಮ್ಮ ಮೊಬೈಲ್?
ನನಗೆ ಯಾರು ಏನ್ ಕಮೆಂಟ್ ಮಾಡಿದ್ರು ಗೊತ್ತಿಲ್ಲ. ನನಗೆ ಸದ್ಗುರು ಅವರು ನಮ್ಮ ರಾಜ್ಯದವರು, ಮೈಸೂರವರು.
संजू, क्या हो गया संजू? संजू, क्या हो गया?
ಇಲ್ಲಿ ಕಾವೇರಿ ವಿಚಾರ ಬಂದು ಹೋರಾಟ ಮಾಡಿದ್ರು. ಈಗ ಸೇವ್ ಸಾಯಿಲ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಅವರ ಫೌಂಡೇಶನ್ ಇಂದ ಒಳ್ಳೆ ಕೆಲಸಗಳು ಮಾಡಕ್ಕೆ ಹೊರಟಿದ್ದಾರೆ. ನನ್ನ ಖುದ್ದಾಗಿ ಮನೆಗೆ ಬಂದು ಗೌರವದಿಂದ ಕರೆದ್ರು. ನಾನು ಅವರ ಭಾಷಣ, ಅವರ ಆಚಾರ, ಅವ್ರ ವಿಚಾರ ನಾನು ಮೆಚ್ಕೊಂಡಿದ್ದೇನೆ. ಅವ್ರು ಕೆಲವು ಪರ್ಸನಲ್ ಏನೋ ಮಾತಾಡಿದಾರ ನನ್ಗೆ ಗೊತ್ತಿಲ್ಲ. ನೀವು ನೀವು ಹೇಳಿದ್ಮೇಲೆ ಈಗ ಮಾತಾಡ್ತಾ ಇದ್ದೀನಿ, ತಿಳ್ಕೊಳ್ತಾ ಇದ್ದೀನಿ.
ಏಯ್, ಮೊಬೈಲ್ ಎತ್ತಪ್ಪ.
ಸೊ ಯಾರ ಮಾತನ್ನ ಯಾರು ನಿಲ್ಸಕ್ ಆಗಲ್ಲ. ನಮ್ಮ ಪೊಲಿಟಿಕಲ್ ಸ್ಟ್ಯಾಂಡು, ನಮ್ ಲೀಡ್ರು, ಈ ದೇಶಕ್ಕೆ ಲೀಡ್ರು, ನಮ್ ಲೀಡ್ರು ರಾಹುಲ್ ಗಾಂಧಿ.
ಯಾಕೆ ಮೊಬೈಲ್ ರೆಕಾರ್ಡ್ ಮಾಡ್ತೀಯಪ್ಪ ನೀನು?
ನಮ್ಮ ಎದುರುಗಡೆ ಯಾರು ಮಾತಾಡಿದ್ರೆ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಅಂದ್ರೆ A I C C general secretary ರೀತಿ ಹೇಳಿಕೆ ಕೊಟ್ಟರು ಬಹಿರಂಗವಾಗಿ, ಒಂದು ಏನ್ ಸಂದೇಶ ಹೋಗುತ್ತೆ ಅಂತ ಅನ್ನೋದು.
ಯಾವ ಎ ಸಿ ಸಿ ಯಾರು ಕೊಟ್ಬಿಟ್ಟಿದ್ರು ನಿಮ್ಗೆ?
ಟ್ವೀಟ್ ಮಾಡಿ
ಯಾರು ಹೇಳಿದ್ರಿ?
ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಟ್ವೀಟ್ ಮಾಡಿದ್ದಾರೆ.
उसका फ्रेम ही नहीं देखो पूरा कैमरा
ಸರ್, ಈಗ ನೀವು ಹಿಂದೂ ಹಿಂದೂ ಅನ್ನೋ ವಿಚಾರ ಮಾತಾಡಿ.
ಅವರೆಲ್ಲ ಅವರೆಲ್ಲ ನ್ಯಾಷನಲ್ ಲೀಡರ್ಗಳಪ್ಪ. ಈಗ ಮಾತಾಡಕ್ ಹೋಗಲ್ಲ ಬಿಡಿ.
ಅಲ್ಲ, ಎಲ್ಲ ಸುತ್ತಿ ನಿಮ್ ಬಗ್ಗೆನೇ ಮಾತಾಡ್ತಾರೆ, ಮೋರ್ ಸ್ಟ್ರಾಂಗ್ ಅಂತಾನ ಸರ್?
ಸರ್, ಇನ್ನೊಂದು ಅಮಿತ್ ಶಾ ಅವರದ್ದು ಆ, ಈ ಕ್ಷೇತ್ರ ವಿಂಗಡಣೆ ಬಗ್ಗೆ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ ಸರ್.
ಏಯ್, ಹಿಂದೆ ತಗೋಪ್ಪ ಕ್ಯಾಮ್ರಾ ಕ್ಯಾರಿಟಿ.
ಸಿಎಂ ಸಹ ಆಕ್ರೋಶ ಆ, ಹೊರಹಾಕಿದ್ದಾರೆ.
ಕರ್ನಾಟಕಕ್ಕೆ ಅನ್ಯಾಯ, ತಮಿಳುನಾಡಿಗೆ, ದಕ್ಷಿಣ ರಾಜ್ಯಗಳಿಗೆ.
ನೋಡಪ್ಪ, ನಮ್ಮ ಪಾರ್ಟಿದು very clear stand. We are against one nation one election. We are for woman reservation. We are for woman reservation ಒಪ್ಕೊಂಡಿದೀವಿ. ಸೋನಿಯಾ ಗಾಂಧಿ ಅವರೇ ಆ ವುಮನ್ ರಿಸರ್ವೇಶನ್ ನ, madam only has brought woman reservation first in parliament and she approved in Rajya Sabha. We are against one nation one election. We are for ಮಹಿಳಾ reservation.
ಈಗ ಡಿಲಿಮಿಟೇಷನ್ ಆದ ನಂತರ ಸಂದರ್ಭದಲ್ಲಿ
That is our stand. That's all.
ಅದಕ್ಕೆ sir
sir deal
Delimitation, if delimitation has to be done, it should be two-third majority. There is no two-third majority, it will not happen.
Sir sir
Sir, ನಿನ್ನೆ Hindu ಆಗಿಯೇ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೀನಿ ಅಂತ ಹೇಳಿದ್ದಕ್ಕೆ ಬಿಜೆಪಿ ಅವರು ಅದನ್ನು ಸ್ವಾಗತ ಮಾಡ್ತಾ ಇದ್ದಾರೆ.
ಹೌದಪ್ಪ. ಅಲ್ಲ ರೀ, ನಾನ್ ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ? ಬಟ್ ನನಗೆಲ್ಲಾ ಧರ್ಮದ ಬಗ್ಗೆನೂ ಪ್ರೀತಿ ಇದೆ, ನಂಬಿಕೆ ಇದೆ. ನನಗೊಂದು ನಂಬಿಕೆ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅನ್ನೋ. ಸಿ, ನಮ್ಗೇನ್ ಗೊತ್ತು ಯಾರು ಅರ್ಜಿ ಹಾಕೊಂಡು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ? ಯಾರು ಅರ್ಜಿ ಹಾಕೊಂಡಿದಾರಾ? ಯಾರು ಅರ್ಜಿ ಹಾಕೊಂಡಿಲ್ಲ. ಅವರವ್ರ ವಿಚಾರ ಆಚೆ. ಈಗ ಕೆಲವರೆಲ್ಲ ಬ- ಬುಟ್- ಬೇಕಾ ಈಗ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟರು, ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ್ರು. ಅದು ಅವರ ಸ್ವಂತ ವೈಯಕ್ತಿಕವಾದಂತ ವಿಚಾರ.
ಆ ಹೇಳಿಕೆಯನ್ನ ರಾಜಕೀಕರಣಗೊಳಿಸ್ತಾ ಇರೋದು.
ಅವ್ರು ಮಾಡ್ತಾ ಇರ್ಲಿ, ನಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇರ್ಲಿ ಎಲ್ಲರೂ.
ಸರ್, ಈಗ ನೀವು ಕುಂಭಮೇಳಕ್ಕೆ ಹೋದ್ರು, ಈಶಾಗ್ ಹೋದ್ರು, ಈಶಾ ಈಶಾ ಈಶಾಗ್ ಹೋದ್ರು, ಎಲ್ಲ ಕಡೆ ನಿಮ್ ಬಗ್ಗೆನೇ ಚರ್ಚೆ ಆಗುತ್ತೆ.
ಸರ್, ಈ ಗೊಂದಲ ಯಾಕೆ ಸರ್ ಈಗೆಲ್ಲ?
ಅಂದ್ರೆ ಮೋರ್ ಸ್ಟ್ರಾಂಗ್ ಮಂತನ, ಯಾಕಂದ್ರೆ ಬಿಜೆಪಿ ಮಾಡ್ತಾರೆ.
ನೋಡಪ್ಪ, ಕುಂಭಮೇಳ ರೀ, ಕುಂಭಮೇಳ ಯಾರು ಕುಂಭಿಸಿ ಒಯ್ ಕುಂಭಮೇಳಕ್ಕೂ ಇದಕ್ಕೂ ಏನ್ ಸಂಬಂಧ? ಏನ್ ನೀರಿಗೆ ಏನಾದ್ರು ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಅಲ್ಲೂ ನೀರು ಮೂ- ಮೂರ್.